ಟೈಮ್ ನಾನು ಕೂಡ ಒಪ್ಕೊಂಡಿದ್ದೀವಿ. ಕೆಲವೊಂದು ಭಾಗದಲ್ಲಿ, ಅಂದರೆ ಪಾದದಿಂದ ಹತ್ಕೊಂಡು ಬಂದವ್ರ ಭಾಗದಲ್ಲಿ ಮಾತ್ರ ಸ್ವಲ್ಪ ಇಶ್ಯೂಸ್ ಆಗಿತ್ತು. ಅದನ್ನು ನಾವು ಈ ಸಲ ಎಲ್ಲರೂ ಕೂಡ ನಮಗೆ ಮಾರ್ಗದರ್ಶನ ಕೊಟ್ಟಿರೋ ಪ್ರಕಾರವಾಗಿ ನಾವು ಅದನ್ನು ಕರೆಕ್ಷನ್ ಮಾಡ್ಕೋತಾ ಇದ್ದೀವಿ. ನಂದಿಯಿಂದ ಹಿಡಿದು ಪಾದದಿಂದ ಹಿಡಿದು ಮೇಲ್ಗಡೆ ಅವ್ರ ಕೌಂಟರ್ ಒಳಗಡೆ, ಅಂದರೆ ದೇವಸ್ಥಾನದ ಒಳಗಡೆ ಹೋಗೋವರೆಗೂ ಕೂಡ ನಾವು ನೀರಿನ ವ್ಯವಸ್ಥೆ ಮತ್ತು ನಾವು ಏನೇನನ್ನು ಈಗಾಗಲೇ ಹೇಳಿದ್ವಿ, ಅದರ ಪ್ರಕಾರವಾಗಿ ನಾವು ಎಲ್ಲ ಕ್ರಮಗಳನ್ನು ಈ ಸಲ ತೊಗೊಂಡಿದ್ದೇವೆ.
ಈ ದರ್ಶನಕ್ಕೆ, ಧರ್ಮ ದರ್ಶನಕ್ಕೆ ಬರೋರಿಗೆ ಮತ್ತೆ 2000 ರೂಪಾಯಿ ದರ್ಶನಕ್ಕೆ ಅದು ಸ್ವಲ್ಪ ವೇರಿಯೇಷನ್ ಇತ್ತು ಮ್ಯಾಮ್. ಅಂದರೆ ಸ್ವಲ್ಪ ಕನ್ಫ್ಯೂಷನ್ ಇತ್ತು ಜನಗಳಿಗೆ ಜಾಸ್ತಿ.
ಅಲ್ಲ, ನಾನು ಅದನ್ನೇ ಹೇಳ್ತೇನೆ. ಇಲ್ಲಿ ಮೂರು ಥರದ ದರ್ಶನ ನಾವು ಮಾಡಿಸ್ತಾ ಇದ್ದೀವಿ. ಒಂದು ಸಾಮಾನ್ಯ ದರ್ಶನ, ಅವರು ಪಾರ್ಕಿಂಗ್ನಲ್ಲಿ ಬಸ್ ಬಂದು ಬಸ್ ಬೇ ಇದೆ, ಅಲ್ಲಿ ಧರ್ಮದರ್ಶನ ಸ್ಟಾರ್ಟ್ ಆಗುತ್ತೆ ಮೆಟ್ಲಿಂದ. ಅಂದರೆ ಮೆಟ್ಲು ಅಂದರೆ ಪಾರ್ಕಿಂಗ್ ಒಳಗಡೆ ಇರೋ ಮೆಟ್ಲಿಂದ. ಸೊ ನಾವು ಅಲ್ಲೇ ಲಾಸ್ಟ್ ಇಯರ್ ಲಾಸ್ಟ್ ವೀಕು ಕೂಡ ಧರ್ಮದರ್ಶನದಲ್ಲಿ ಬರೋರಿಗೆ ಡ್ರೈ ಫ್ರೂಟ್ಸು ಮತ್ತು ಬಾದಾಮಿ ಹಾಲು ಕೊಟ್ಟಿದ್ದೇವೆ. ಇಲ್ಲಿ ಪಾದದಿಂದ ಬಂದಾಗ ಏನಾಯಿತು ಅಂತ ಹೇಳಿದ್ರೆ, 5 ಗಂಟೆ ಒಳಗಡೆ ನನಗೆ ಸಾವಿರಾರು ಜನ ಬಂದು ಕ್ಯಾಂಗ್ರಿಗೇಟ್ ಆಗಿರೋದ್ರಿಂದ ಆ ಕನ್ಫ್ಯೂಷನ್ ಆಗಿತ್ತು. ಅದಾದ ನಂತರ ಬಂದವರಿಗೆ ಆ ಕನ್ಫ್ಯೂಷನ್ ಇರಲಿಲ್ಲ. ಸೊ ಆ 10, 10:30, 10:35ರವರೆಗೂ ನಾವು CC camera ನೋಡಿದ್ದೇವೆ. 10:35ರವರೆಗೂ ಜನ ಏನಿತ್ತು, ಆ ಜನರದ್ದು ಒಂದು ಇನ್ಕನ್ವೀನಿಯನ್ಸ್ನ ನಾವು ಅಕ್ಸೆಪ್ಟು ಮಾಡಿದ್ದೇವೆ, ಅದನ್ನು ಕರೆಕ್ಷನ್ನು ಮಾಡ್ಕೋತಾ ಇದ್ದೇವೆ. ಅಲ್ಲಿ ಧರ್ಮದರ್ಶನಕ್ಕೆ ಬರುತ್ತೆ. ಅಲ್ಲೇ ಮಧ್ಯದಲ್ಲಿ ಬಸ್ ಸ್ಟ್ಯಾಂಡಿಂದ 300 ರುಪೀಸ್ದು ಸ್ಟಾರ್ಟ್ ಆಗುತ್ತೆ ಲೈನು. ಸೊ ಲಾಸ್ಟ್ ಟೈಮ್ ಏನಾಗಿತ್ತು, ಸ್ವಲ್ಪ ಇನ್ಕನ್ವೀನಿಯನ್ಸ್ ಇದ್ರೊಳಗಡೆನೂ ಆಗಿತ್ತು ಅಂತ ಕೇಳಿಬಂತು. ಅದನ್ನು ಕೂಡ ನಾವು ಸಾರ್ಟ್ ಔಟ್ ಮಾಡ್ಕೊಂಡಿದ್ದೇವೆ. ಎಲ್ಲ ಕಡೆ ನೀರಿನ ವ್ಯವಸ್ಥೆ ನಾವು ಮಾಡಿದ್ದೇವೆ, ಶೌಚಾಲಯದ ವ್ಯವಸ್ಥೆ ಮಾಡಿದ್ದೇವೆ.
ಈ ಡ್ರೈ ಫ್ರೂಟ್ಸ್ ಮತ್ತು ಬಾದಾಮಿ ಹಾಲ್ದು ಸ್ವಲ್ಪ ಇಶ್ಯೂ ಇತ್ತು ಮ್ಯಾಮ್. ಅದೆಲ್ಲ ಏನಾಗಿದೆ?
ಅದನ್ನು ಸಾರ್ಟ್ ಔಟ್ ಮಾಡಿದ್ದೇವೆ ಈ ಸಲ.
ಓಕೆ, ಅಂದರೆ ಈ ಸರಿ ಏನೋ ಭಕ್ತರಿಗೆ ಯಾವುದೇ ರೀತಿ ಸಮಸ್ಯೆ ಆಗ.
ಸಾಧ್ಯ ಆದಷ್ಟು ನಾವು ಶ್ರಮ ಪಡ್ತಾ ಇದ್ದೇವೆ ಈ ನಿಟ್ಟಿನಲ್ಲಿ. ಲಾಸ್ಟ್ ಇಯರು ನಮಗೆ ಒಂದು 75,000 ಜನ ಬಂದಿದ್ದರು. First Friday almost 1.45 lakhs ಜನ ಬಂದಿದ್ದರಿಂದ ನಮಗೆ ಒಂದು ಸ್ವಲ್ಪ ಇನ್ಕನ್ವೀನಿಯನ್ಸ್ ಆಗಿದೆ. ಹೆಚ್ಚು ಆಲ್ಮೋಸ್ಟ್ 2 ಟೈಮ್ಸ್ the last ಇಯರ್ದಕ್ಕೆ ತೊಗೊಂಡ್ರೆ ದುಪ್ಪಟ್ಟು ಜನ ಬಂದಿದ್ದಾರೆ. ಸೊ ಆ ಒಂದು ಕ್ಯಾಲ್ಕುಲೇಷನಲ್ಲಿ ಸ್ವಲ್ಪ ಪಾದದಿಂದ ಬಂದವರಿಗೆ ಇನ್ಕನ್ವೀನಿಯನ್ಸ್ ಆಗಿದೆ. ಅದಕ್ಕೆ ನಾವು ವಿಷಾದನ ವ್ಯಕ್ತಪಡಿಸಿದ್ದೇವೆ. ನಾವು ಅದನ್ನು ಕರೆಕ್ಷನ್ ಕೂಡ ಮಾಡ್ಕೋತಾ ಇದ್ದೇವೆ.
Okay ma'am, thank you.
Thank you.